ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ shohini ಅವರ ಸ್ಕೂಲಲ್ಲಿ ಫಾದರ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅದರಿಂದಾಗಿ ಮಾಂಟಸರೀಸ್ ಹುಡುಗರೆಲ್ಲ ಅವರವರ ಫಾದರ್ಸ್ ಜೊತೆ ಇವತ್ತು ಬಂದು ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ಬಂದು ಕೂತ್ಕೊಂಡ ನಂತರ ಎಲ್ಲರಿಗೂ ಒಂದೊಂದು ಬೋರ್ಡ್ ಕೊಟ್ಟರು, ಬೆಸ್ಟ್ ಡ್ಯಾಡ್ ಎವರ್ ಅಂತ ಹೇಳ್ಬಿಟ್ಟು ಎಲ್ಲ ಅವರ ಡ್ಯಾಡಿಗೆ ವಿಶ್ ಮಾಡಿಸರು. ಅದಾದ್ಮೇಲಿಂದ ಬಕೆಟ್ ಬಾಲ್ ಆಡ್ಸರು ನೋಡಿ. ನಮ್ಮ shohini ಕೂಡ ಬಕೆಟ್ ಬಾಲ್ ಆಡಿಸ್ತಾ ಇದೆ. ಅಂದರೆ ಫಸ್ಟ್ ಎಲ್ಲ ಫಾದರ್ಸ್ಗೆ ಆಡ್ಸೋರು, ಆಮೇಲೆ ಸ್ವಲ್ಪ ಜನ ಪೇರೆಂಟ್ಸ್ ಮದರ್ಸ್ ಕೂಡ ಬಂದಿರಲ್ಲ, ಅವ್ರಿಗೆ ಕೂಡ ಆಡ್ಸಿದ್ರು. ಅಂದರೆ ನಂದು ವೀಡಿಯೋ ಮಾಡಿಲ್ಲ, ಏನಕ್ಕೆ ಅಂದರೆ ಮೊಬೈಲ್ನ ಜಾಬಲ್ಲೇ ಇಟ್ಕೊಂಡಿದ್ದೆ. ಅದರಿಂದಾಗಿ ಬಕೆಟ್ ಬಾಲ್ನಂತೂ ನಮ್ಮ shohini ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತು. ಈಗ ಬಕೆಟ್ ಬಾಲ್ ಮುಗೀತಿದ್ದಂಗೆ ಎಲ್ಲ ಸಾಂಗ್ ಹಾಕೋರು. ಸಾಂಗ್ ಹಾಕ್ತಿದ್ದಂಗೆ ಎಲ್ಲ ಹುಡುಗರು ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ನಮ್ಮ shohini ಕೂಡ ಇವಾಗ ಡ್ಯಾನ್ಸ್ ಮಾಡಿ ತುಂಬ ಎಂಜಾಯ್ ಮಾಡ್ತಾಯಿದೆ ನೋಡಿ. ಅಂದರೆ ಹುಡುಗರೆಲ್ಲ ಕುಣಿತಾ ಇದ್ರಲ್ಲ, ಅದಕ್ಕೋಸ್ಕರ ಅದು ಕುಣಿತಾ ಇದೆ.
ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ. ನುಡಿಯುವೆನು ನುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ.
ಇಷ್ಟೆಲ್ಲ ಆದಮೇಲೆ ಲಾಸ್ಟಲ್ಲಿ ಫೋಟೋಸ್ಗಳು ಹಾಕಿದ್ರು. ಅಂದರೆ ನಮ್ಮದು shohiniದು ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ. ನಮ್ಮ shohini ತೋರಿಸ್ತಾ ಇದೆ, ಮೇಲ್ಗಡೆ ಒಂದಿದೆ, ಕೆಳಗಡೆ ಒಂದು ಹಾಕಿದ್ದಾರೆ, ಅದನ್ನು ಕೂಡ ತೋರಿಸ್ತಾ ಇದೆ. ಇಷ್ಟೆಲ್ಲ ಆದಮೇಲೆ ಟೀ ಕೊಟ್ಟರು. ಟೀ ಕುಡ್ದು ಬಿಸ್ಕೆಟ್ ತಿನ್ಕೊಂಡು ಮನೆಗೆ ಬಂದ್ವಿ.